ಹಾಯ್ ಹಲೋ ಎಲ್ಲ ನನ್ನ ಪ್ರೀತಿಯ ರೈತ ಬಂದವರಿಗೆ ನಮಸ್ಕಾರ. ಅಗ್ರಿಕ್ವೀನ್ ಶುಭಗೌಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನಮ್ಮ ಕ್ಯಾಪ್ಸಿಕಮ್ ತೋಟದಲ್ಲಿದ್ದೀನಿ. ಇದು ಹಾಫ್ ಎಕರ್ಗೆ 4000 ನಾರನ್ನ ನಾಟಿ ಮಾಡಿದ್ದೀವಿ. ಇದು ಸೀಡ್ ಬ್ರೀಡ್ ಬಂದು ಮಸಲಿ ಅಂತ. ನಾನು ಇವತ್ತು ಏನು ತೋರಿಸ್ತಾ ಇದ್ದೀನಿ ಅಂತಂದ್ರೆ, ಇದರಲ್ಲಿ ಬ್ಲ್ಯಾಕ್ ಟ್ರಿಪ್ಸ್ಗೆ ನಾನು ಯಾವ ಥರ ಮದ್ದು ಸ್ಪ್ರೇ ಮಾಡಿದ್ದೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಬ್ಲ್ಯಾಕ್ ಟ್ರಿಪ್ಸ್ ಎಲ್ಲ ಇದೆ, ನೋಡ್ತಾ ಇದ್ದೀರಾ ಇಲ್ಲಿ ಯಾವ ಥರ ಇದೆ ಅಂತ. ಇದಕ್ಕೆ ನಾನು ಈ ಬ್ಲ್ಯಾಕ್ ಟ್ರಿಪ್ಸ್ಗೆ ಮತ್ತೆ ಗೋಲ್ಡನ್ ಟ್ರಿಪ್ಸ್ಗೆ ಯಾವ ಥರ ಮದ್ದು ಸ್ಪ್ರೇ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ನೋಡಿ ಇಲ್ಲಿ ಇದು ಬಂದು Intrepid DBS ಕಂಪನಿಯವ್ರದ್ದು, ಮತ್ತೆ ಕೀಪಾನು, ಮತ್ತೆ ಮೂವೆಂಟ್ ಎನರ್ಜಿ ಬಾಯರ್ ಕಂಪ್ನಿಯವ್ರದ್ದು. ಇದು 100 ml 100 ಲೀಟ್ರಿಗೆ, ಮತ್ತೆ ಇದು ಅಷ್ಟೇ 100 ml 100 litre, 250 ml 100 ಲೀಟ್ರಿಗೆ ನಾನು ಯೂಸ್ ಮಾಡಿದ್ದೀನಿ. ಇದು ಬಂದು 300 ml. So ನಾನು ಏನಕ್ಕೆ 300 ml ತೊಗೊಂಡಿದ್ದೀನಿ ಅಂತಂದರೆ, ಇದರಲ್ಲಿ ತುಂಬ 100 ml ತೊಗೊಂಡಾಗ 450 ರುಪೀಸ್ ಏನಾಗುತ್ತೆ, 300 ml ತೊಗೊಂಡ್ರೆ ಇದು 1100 ಆಗುತ್ತೆ. ಸೊ ಹಂಗಾಗಿ ನನಗೆ ಅರೌಂಡ್ 250 ರುಪೀಸ್ ಸೇವ್ ಆಗುತ್ತೆ. ಇದನ್ನ ಒಂದ್ಸರಿ ಸ್ಪ್ರೇ ಮಾಡಿ ಇನ್ನೊಂದ್ಸರಿಗೆ ನಾವು ಇದನ್ನ ಉಳಿಸಿಟ್ಕೊಂಡು ಇನ್ನೊಂದ್ಸರಿ ಸ್ಪ್ರೇ ಮಾಡ್ಕೊಬೋದು. ಹಂಗಾಗಿ ರೈತರಿಗೆ ಇದು ಅನುಕೂಲ ಆಗುವಂತ ಮ್ಯಾಟ್ರ್ ಅಂತ ನಾನು ಇದನ್ನ ಶೇರ್ ಮಾಡ್ತಾ ಇದ್ದೀನಿ. ಈ ಕಾಂಬಿನೇಷನ್ ನನಗೆ ತುಂಬಾ ಚೆನ್ನಾಗಿ ರಿಸಲ್ಟ್ ಬಂದಿದೆ. ನಾನು ಮೊದಲು ಕ್ಯಾಪ್ಸಿಕಮ್ ಇದು ಕಾಲಿಫ್ಲವರ್ಗೆ, ಬ್ರಕೊಲಿಗೆಲ್ಲ ಸ್ಪ್ರೇ ಮಾಡಿದ್ದೀನಿ. ತುಂಬಾ ಹುಳ ಮದ್ದು ಕೂಡ ಹೌದು. ತುಂಬಾ ಗಾಳಿಗೆಲ್ಲ ಹುಳ ಬಿದ್ದಾಗ ಮಾಣಿಕ್ ಜೊತೆ ಇದನ್ನ ಕಾಂಬಿನೇಷನ್ ಸ್ಪ್ರೇ ಮಾಡಿದ್ದೀನಿ. ಕ್ಯಾಪ್ಸಿಕಮ್ ಅಲ್ಲಿ ಏನಪ್ಪಾ ಅಂತಂದ್ರೆ 4 ಡೇಸ್ಗೆ ಒನ್ಸ್ ನಾವು ಕೀಟನಾಶಕ ಸ್ಪ್ರೇ ಮಾಡ್ತಾ ಇರಬೇಕು. ತುಂಬಾ ಟ್ರಿಪ್ಸ್ ಮೈಟ್ಸ್ ತುಂಬಾ ಬೇಗ ಅಟ್ಯಾಕ್ ಆಗುತ್ತೆ. ಬಟ್ ಬೇರೆ ಬೆಳೆ ಒಂದ್ ವಾರ ಲೇಟ್ ಆದ್ರೂ ಪರವಾಗಿಲ್ಲ, ನಡೆಯುತ್ತೆ. ಬಟ್ ಕ್ಯಾಪ್ಸಿಕಮ್ ಅಲ್ಲಂತೂ ಈಗ ಮನೆಯಲ್ಲಿ ಯಾವ ತರ ನಾವು ಮಗುನ್ ಕೇರ್ ಮಾಡ್ತೀವಿ ಆ ತರ ಕೇರ್ ಮಾಡ್ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಮ್ಗೆ ಯಾರಿಗಾದ್ರೂ ಈ ಪ್ರಾಡಕ್ಟ್ಸ್ ಬೇಕು ಅಂತಂದ್ರೆ ನಾರ್ಮಲ್ ಆಗಿ ಯಾವುದೇ ಒಂದು ಮದ್ದಿಗಳ ಅಂಗಡಿಗಾದ್ರೂ ಹೋಗ್ಲಿ ನೀವು, ಎಲ್ಲ ಅಂಗಡಿನಲ್ಲೂ ಈ ಪ್ರಾಡಕ್ಟ್ಸ್ ಅವೈಲೇಬಲ್ ಇದೆ. ಈ ಕಾಂಬಿನೇಷನ್ ಒಂದ್ಸರಿ ಟ್ರೈ ಮಾಡಿ ನೋಡಿ. ನನಗಂತೂ ತುಂಬಾ ಸಖತ್ತಾಗಿ ಬಂದಿದೆ ರಿಸಲ್ಟು. ನಿಮ್ಗೂ ಕೂಡ ಈ ತರ ರಿಸಲ್ಟ್ ಬೇಕು ಅಂದ್ರೆ ಇದನ್ನ ಒಂದ್ಸರಿ ಟ್ರೈ ಮಾಡಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಇನ್ನೂ ಯಾವ ಥರ ವಿಡಿಯೋ ಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ. ಮತ್ತೆ ಕ್ಯಾಪ್ಸಿಕಮ್ನ ಎಂಡ್ ಟು ಎಂಡ್ ಯಾವ ಥರ ನಾನು ಬೆಳೆದಿದ್ದೀನಿ, ಯಾವ್ಯಾವ ಸ್ಪ್ರೇ ನಾನು ಮಾಡಿದ್ದೀನಿ ಅಂತ ಕೂಡ ನಾನು ತಿಳಿಸ್ಕೊಡ್ತೀನಿ ಮುಂದಿನ ವಿಡಿಯೋಗಳಲ್ಲಿ.
ನೋಡಿ, ಇಲ್ಲಿ ಫ್ಲವರ್ ಒಳಗಡೆ ಕಾಣಿಸ್ತಾ ಇದೆ ಅಲ್ವಾ ಬ್ಲ್ಯಾಕ್ ಕಲರ್ ಟ್ರಿಪ್ಸು. ಇದೇ ಟ್ರಿಪ್ಸೇ ನಾವು ಕಾಯಿ ಹಾರ್ವೆಸ್ಟ್ ಮಾಡಿದ್ಮೇಲೆ ಅದು ಲೈನ್ಸ್ ಥರ ಕಾಣಿಸುತ್ತೆ ನಮಗೆ. ಈ ಥರ ಕಾಯಿ ಕ್ವಾಲಿಟಿ ಇದ್ದರೆ ಮಾರ್ಕೆಟಲ್ಲೆಲ್ಲೂ ಸೇಲ್ ಆಗಲ್ಲ. ಸೊ ಹಂಗಾಗಿ ನಾವು ಟ್ರಿಪ್ಸ್ನ ಅವಾಯ್ಡ್ ಮಾಡಬೇಕಂತಂದರೆ ಈ ಕಾಂಬಿನೇಷನ್ ಸಖತ್ತಾಗಿ ವರ್ಕ್ ಮಾಡುತ್ತೆ. ಮೈನ್ ಕಾಂಬಿನೇಷನ್ನೇ ತುಂಬ ಇಂಪಾರ್ಟೆಂಟು. ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.